ಸರಿ ಇಲ್ಲ.
ಏನು ಅರ್ಥ ಆಗಿಲ್ಲ ಸರ್.
ಸರ್, ಫೋಕಸ್ ಮಾಡ್ಬೇಕು, ಇಲ್ಲ ಅಂದ್ರೆ ಏನೂ ಗೊತ್ತಾಗಲ್ಲ.
ಅಯ್ಯೋ, ನಂಗೇನು ಅರ್ಥನೇ ಆಗ್ಲಿಲ್ಲ ಬ್ರೋ.
ಅರ್ಥ ಆಗಿಲ್ವಾ?
ಅರ್ಥ ಆಗ್ಲಿಲ್ಲ ಬ್ರೋ.
ಯಾಕೆ? ಏನು ಏನು ಅರ್ಥನೇ ಆಗಿಲ್ವಾ?
ಅಲ್ಲ, ಸ್ವಲ್ಪ ಸ್ವಲ್ಪ ಅರ್ಥ ಆಯ್ತು. ಆಮೇಲೆ ಕ್ಲೈಮ್ಯಾಕ್ಸ್ ನನಗೆ ಅರ್ಥನೇ ಆಗ್ಲಿಲ್ಲ.
ಸಿನಿಮಾ ಹೇಗಿತ್ತಣ್ಣ? ಸರ್, ಹೇಗಿತ್ತು ಸಿನಿಮಾ?
ಸೂಪರ್ ಆಗಿದೆ ಬಾಸ್, ಸೂಪರ್ ಆಗಿದೆ.
ಗುರುಗಳೇ?
ಅರ್ಥನೇ ಆಗಿಲ್ಲ ಬಾಸ್.
ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಕ್ಲೈಮ್ಯಾಕ್ಸ್ ಹೇಗಿದೆ?
ಕ್ಲೈಮ್ಯಾಕ್ಸ್ ಅಂತೂ ಅದೇ ಅರ್ಥ ಮಾಡ್ಕೋಬೇಕಷ್ಟೇ ಸರ್. ಅರ್ಥ ಮಾಡ್ಕೊಂಡ್ರೆ ಸಿನಿಮಾ ಮಾತ್ರ ಸೂಪರ್.
ಸ್ಟೋರಿ ಎಲ್ಲ ಯಾತ್ರ ಬಗ್ಗೆ ಇದೆ?
ಸ್ಟೋರಿ ಅದೇ ಸಮಾಜದ ಬಗ್ಗೆನೆ ಸರ್. ಯಾವ ತರ ಇವಾಗ ದೊಡ್ಡೋರ್ ಹೆಂಗ್ ಮಾಡ್ತಾ ಇದಾರೆ, ರಾಜಕೀಯ ವ್ಯಕ್ತಿ ಯಾವ ತರ ಇದಾರೆ, ಹೆಂಗ್ ನಡೀತಾ ಇದೆ ಸಮಾಜದಲ್ಲಿ ಅಂತ ರಿಯಾಲಿಟಿನ ಆ ತರ ಸ್ಟೋರಿ ತರ ತೋರಿಸಿದಾರೆ. ಆದ್ರೆ ಅರ್ಥ ಮಾಡ್ಕೊಂಡ್ರೆ ಎಲ್ಲಾದ್ರಲ್ಲೂ ಒಂದೊಂದು ಮೆಸೇಜ್ ಇದೆ ಸರ್. ಯಾವ್ದಾದ್ರು ಮಾಡ್- ಯಾವ
ನಾವು ಕೊಡೋ ದುಡ್ಡಿಗೆ ಮೋಸ ಇಲ್ಲ ಸಿನಿಮಾ.
ಹಾ, ಮೋಸ ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್. ಆದ್ರೆ ಅರ್ಥ ಮಾಡ್ಕೋಬೇಕಷ್ಟೇ. ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಏನಿದು ಏನಿದು ಅಂತ ಕನ್ಫ್ಯೂಸ್ ಆಗುತ್ತೆ. ಅರ್ಥ ಮಾಡ್ಕೊಂಡ್ರೆ ಸಿನಿಮಾ ಸೂಪರ್.
ಸಂಪೂರ್ಣವಾಗಿ ಅರ್ಥ ಆಯ್ತಾ ನಿಮ್ಗೆ?
ಆಗಿದೆ ಸರ್.
ಅಣ್ಣ?
ಸೂಪರ್ ಅಣ್ಣ, ಸೂಪರ್.
ಸರ್, ಹೇಗಿತ್ತು?
ಒಂದೇ ಒಂದ್ ಸಾಂಗ್ ನೋಡಕ್ಕೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್ ಸೂಪರ್,
ಚೆನ್ನಾಗಿದೆ. ಅಣ್ಣ, ಹೇಗಿತ್ತು ಸಿನಿಮಾ?
Super super.
ಅಣ್ಣ, ನೀವೇ ನೋಡ್ಬಿಟ್ಟು ಹೇಳಣ್ಣ.
Super super.
ಸರಿ ಇಲ್ಲ.
ಏನು ಅರ್ಥ ಆಗಿಲ್ಲ ಸರ್.
ಸರ್, ಫೋಕಸ್ ಮಾಡ್ಬೇಕು, ಇಲ್ಲ ಅಂದ್ರೆ ಏನೂ ಗೊತ್ತಾಗಲ್ಲ.
Focus super super.
ಏನಿದ್ರು ಬುದ್ಧಿವಂತರ ಪಿಕ್ಚರ್ ಅಷ್ಟೇ, ಯಾರ್ದು ಅಲ್ಲ.
ಹೇಳಿ ಸರ್, ಇನ್ನೊಂದ್ಸತಿ ನೋಡ್ಕೊ. ನಾವು ಅಷ್ಟೇ.
ಇನ್ನೊಂದ್ಸಲಿ ನೋಡ್ಕೊಂಬತ್ತೀನಿ.
ಫೋಕಸ್.
ಆಪಲ್ ತಿನ್ನೋವರೆಗೂ ಸೀರೆ ಬಿಚ್ಚೋರ್ಗು ಅಷ್ಟೇ ಬೆಲೆ. ಸೂಪರ್.
uppi ಬಾಸು ಇದ್ರಂತ ಮೂವಿ.
ಅಣ್ಣ, ಇನ್ನೊಂದ್ಸತಿ ಬರ್ಬೇಕು, ಇನ್ನೊಂದ್ಸತಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಫೋಕಸ್ ಫೋಕಸ್, ಸೈಕ್ ಮೂವಿ ಗುರು.
ಮಾಡೋಣ.